Hi friends, Oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
ಭಾರತದ ಮೇಲೆ America ಗರಂ ಆಗಿದೆ. ಭಾರತವು ಬೇಕಾಬಿಟ್ಟಿ ತೆರಿಗೆ ನೀತಿಯನ್ನು ಅನುಸರಿಸ್ತಾ ಇದೆ, ಇದನ್ನು ಕೈ ಬಿಡಬೇಕು ಅಂತ ಆಗ್ರಹಿಸಲಾಗಿದೆ. ಅಮೆರಿಕದಲ್ಲಿ Donald Trump ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದಂತೆಯೇ ಭಾರತದ ತೆರಿಗೆ ನೀತಿಯ ಬಗ್ಗೆ ತಕರಾರು ಶುರುವಾಗಿದೆ. ಈ ಹಿಂದೆ ಅಮೆರಿಕದಲ್ಲಿ ಅಧಿಕಾರ ನಡೆಸುವ ಸಂದರ್ಭದಲ್ಲಿ Donald Trump ಭಾರತದ ತೆರಿಗೆ ನೀತಿಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಇದೀಗ ಅಧಿಕಾರ ಸ್ವೀಕರಿಸುವ ಮುನ್ನವೇ ಈ ವಿಚಾರವಾಗಿ ಅವರು ತಕರಾರು ತೆಗೆದಿದ್ದಾರೆ. ಇದೀಗ ಭಾರತದಲ್ಲಿನ ಅಮೆರಿಕದ ರಾಯಭಾರಿ Eric Garcetti ಅವರು ಸಹ ಭಾರತದ ತೆರಿಗೆ ನೀತಿಯ ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತವು ತೆರಿಗೆ ಮೊತ್ತವನ್ನು ಕಡಿಮೆ ಮಾಡಬೇಕು, ಹೆಚ್ಚು ತೆರಿಗೆಯನ್ನು ವಿಧಿಸ್ತಾ ಇರೋದ್ರಿಂದಲೇ ಹಲವು ಕಂಪನಿಗಳು ಭಾರತಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇಂಡಿಯಾ ಟುಡೇಗೆ ಕೊಟ್ಟ ಸಂದರ್ಶನದಲ್ಲಿ ಅವರು ಈ ಮಾತನ್ನ ಹೇಳಿದ್ದಾರೆ. ಇನ್ನು ಭಾರತದ ತೆರಿಗೆ ನೀತಿಯ ಬಗ್ಗೆ America ಆಗಾಗ ಮೂಗು ತುರಿಸೋದು ನಡೀತಲೇ ಇದೆ. ಇದೀಗ ಭಾರತವು ತನ್ನ ತೆರಿಗೆ ನೀತಿಯನ್ನು ಬದಲಾಯಿಸಿಕೊಳ್ಬೇಕು ಅಂತ America ಪರೋಕ್ಷವಾಗಿ ಹೇಳಿದೆ. ನಿಯೋಜಿತ ಅಮೆರಿಕದ ಅಧ್ಯಕ್ಷ Donald Trump ಅವರು ತೆರಿಗೆ ನೀತಿಯ ಬಗ್ಗೆ ಹೇಳಿರೋದು ಸರಿಯಾಗಿಯೇ ಇದೆ ಅಂತ ಅವರು ಟ್ರಂಪ್ ಅವರ ಮಾತುಗಳನ್ನು ಸಮರ್ಥಿಸಿಕೊಂಡಿದ್ದು, ಟ್ರಂಪ್ ಅವರು ಭಾರತದ ತೆರಿಗೆ ನೀತಿಯನ್ನು ವಿರೋಧಿಸಿ ಮಾತನಾಡಿದ್ದು ಕೆಲವೊಂದು ವಿಚಾರದಲ್ಲಿ ಸರಿ ಇದೆ ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕದ ಅಧ್ಯಕ್ಷರಾಗಿ Donald Trump ಅವರು ಆಯ್ಕೆಯಾದ ಮೇಲೆ ಭಾರತ ಹಾಗೂ America ಸಂಬಂಧ ಸುಧಾರಿಸುತ್ತೆ, ಅಲ್ಲದೆ ಭಾರತಕ್ಕೆ ಲಾಭ ಆಗುತ್ತೆ ಅಂತ ಅಂದಾಜಿಸಲಾಗಿತ್ತು. ಆದರೆ ಇದೀಗ ಭಾರತದ ಲೆಕ್ಕಾಚಾರಗಳು ತಲೆಕೆಳಗಾಗುವಂತೆ ಇದೆ. ಇದೀಗ America ಭಾರತದ ತೆರಿಗೆ ನೀತಿಯ ಬಗ್ಗೆ ಹೊಂದಿರುವ ಅಸಮಾಧಾನದ ಬಗ್ಗೆ ಎರಿಕ್ ಮಾತನಾಡಿದ್ದಾರೆ. ಅವರು ಸಂದರ್ಶನದಲ್ಲಿ ಪ್ರಧಾನಿ Narendra Modi ಅವರ ಕೆಲಸವನ್ನ ಮೆಚ್ಚಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಟ್ರಂಪ್ ಟೀಕೆಯ ಬಗ್ಗೆ ಮಾತನಾಡಿರುವ ಅವರು, ಕೆಲವು ವಿಚಾರದಲ್ಲಿ ಟ್ರಂಪ್ ಅವರು ಹೇಳಿರೋದು ಸರಿಯಾಗಿಯೇ ಇದೆ, ನಾವು ದೊಡ್ಡ ಮಟ್ಟದ ಹಾಗೂ ಪ್ರಮುಖ ಸಂಭಾಷಣೆಗಳನ್ನು ನಡೆಸ್ತಾ ಇದ್ದೇವೆ ಅನ್ನೋದನ್ನ ಖಚಿತಪಡಿಸಿಕೊಳ್ಬೇಕು. ಇನ್ನು ಚೀನಾದಿಂದ ಹಲವು ಕಂಪನಿಗಳು ಹೊರಗೆ ಬರ್ತಾ ಇವೆ, ಆದರೆ ಈ ರೀತಿ ಚೀನಾದಿಂದ ಹೊರಗೆ ಬರ್ತಾ ಇರುವ ಕಂಪನಿಗಳು ಭಾರತಕ್ಕೂ ಬರ್ತಾ ಇಲ್ಲ ಅಂತ ಎರಿಕ್ ಅವರು ಹೇಳಿದ್ದಾರೆ. ಇದಕ್ಕೆ ಭಾರತದ ತೆರಿಗೆ ನೀತಿಯೇ ಕಾರಣ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಭಾರತವು ತನ್ನ ತೆರಿಗೆ ನೀತಿಯನ್ನು ಬದಲಾಯಿಸಿಕೊಳ್ಬೇಕು. ಭಾರತಕ್ಕೆ ಕಂಪನಿಗಳು ಬರ್ತಾ ಇಲ್ಲ, ಯಾಕಂದ್ರೆ ತೆರಿಗೆ ಕಡಿಮೆ ಆಗದೆ ಇರೋದು ಸಹ ಇದಕ್ಕೊಂದು ಪ್ರಮುಖ ಕಾರಣವಾಗಿದೆ. ನಾವು ಚೀನಾದ ಮೇಲೆ ಅವಲಂಬನೆ ಕಡಿಮೆ ಮಾಡಬೇಕು ಅಂತ ನಿರ್ಧರಿಸಿದ್ದೇವೆ. ಈ ರೀತಿ ಇರುವಾಗ ಭಾರತವನ್ನ ಆ ಸ್ಥಾನವನ್ನು ತುಂಬುವಂತಹ ವಾತಾವರಣವನ್ನು ನಿರ್ಮಿಸಿಕೊಳ್ಬೇಕು ಎಂಬ ಅರ್ಥದಲ್ಲಿ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರು America ಆಮದು ಮಾಡಿಕೊಳ್ಳುವ ವಸ್ತುಗಳ ಮೇಲೆ ಸಂಭವನೀಯ ಸುಂಕವನ್ನು ವಿಧಿಸ್ತಾ ಇರುವ ಬಗ್ಗೆ ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ಚೀನಾದ ಮೇಲೆ ತೆರಿಗೆ ಹಾಕಿದ್ರೆ ಅದು ಭಾರತಕ್ಕೆ ಮಾತ್ರ ಸಹಾಯ ಮಾಡ್ತದೆ, ಆದರೆ ಎಲ್ಲರ ಮೇಲೂ ಕೂಡ ತೆರಿಗೆ ಹಾಕಿದ್ರೆ ನಾವೆಲ್ಲ ಒಂದೇ ದೋಣಿಯಲ್ಲಿ ಇರುವಂತೆ ಆಗ್ತದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, Pakistan ಯಾವಾಗಲೂ ಏನು ಹೇಳ್ತಾ ಇತ್ತು ಅಂತಂದ್ರೆ, ಇಸ್ಲಾಮಿಕ್ ರಾಷ್ಟ್ರಗಳ ನಾಯಕ ಆಗಿರುವಂತಹ ಸೌದಿ ಅರೇಬಿಯಾ ಜೊತೆಗೆ ನಮ್ಮ ಸಂಬಂಧ ತುಂಬ ಚೆನ್ನಾಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ ಹೀಗಂತ Pakistan ಹೇಳ್ಕೊಂಡು ಬರ್ತಾ ಇತ್ತು. ಆದರೆ ಈಗ ಏನಾಗಿದೆ ಗೊತ್ತಾ? Pakistan ದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಸೌದಿ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರನ್ನ ತಮ್ಮ ಸಹೋದರ ಅಂತ ಹೇಳಿ ಕರೀತಾರೆ. ಆದರೆ ಶಹಬಾಜ್ ಸರ್ಕಾರ ಈಗ ಸೌದಿ ಅರೇಬಿಯಾ ಪಾಕಿಸ್ತಾನಿಗಳ ಮೇಲೆ ತುಂಬ ಕಠಿಣವಾದ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಯಾಕಂದರೆ ಸೌದಿ ಅರೇಬಿಯಾ 10,000 ಪಾಕಿಸ್ತಾನಿಗಳನ್ನು ಜೈಲಿಗಟ್ಟಿದೆ ಅಥವಾ ಜೈಲಿನಲ್ಲಿ ಇಟ್ಟಿದ್ದಾರೆ ಅಂತ ಹೇಳಬಹುದು. Pakistan ದ ಉಪ ಪ್ರಧಾನಮಂತ್ರಿ ವಿದೇಶಾಂಗ ಸಚಿವ ಇಶಾಕ್ ದಾರ್ ಅವರು ಸಂಸತ್ನಲ್ಲಿ ಪ್ರಪಂಚದಾದ್ಯಂತ ಸುಮಾರು 20,000 ಪಾಕಿಸ್ತಾನಿಗಳು ಜೈಲಿನಲ್ಲಿದ್ದಾರೆ. ಅಂದರೆ ಇಡೀ ಪ್ರಪಂಚವನ್ನು ತಗೊಂಡ್ರೆ ಅದರಲ್ಲಿ 20,000 ನಮ್ಮ ಪಾಕಿಸ್ತಾನಿಗಳು ಜೈಲಿನಲ್ಲಿ ಕೂತ್ಕೊಂಡಿದ್ದಾರೆ, ಜೈಲು ಊಟವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಅದರಲ್ಲಿ 10,000 ಜನರು ಸೌದಿ ಅರೇಬಿಯಾದಲ್ಲಿಯೇ ಅಲ್ಲಿನ ಜೈಲಿನಲ್ಲಿ ಇದ್ದಾರೆ. ಇನ್ನು ಸುಮ್ಮನೆ ಜೈಲಿಗೆ ಹಾಕ್ತಾರಾ? ಇಲ್ಲ. ಪಾಕಿಸ್ತಾನಿ ವ್ಯಕ್ತಿಗಳು ಸೌದಿ ಅರೇಬಿಯಾದಲ್ಲಿ ಬೇರೆ ಬೇರೆ ಕ್ರೈಮ್ಗಳನ್ನು ಮಾಡಿ, ಅಪರಾಧಗಳನ್ನು ಮಾಡಿ ಜೈಲಿಗೆ ಹೋಗಿದ್ದಾರೆ. ಒಂದು ಅಂಕಿಅಂಶದ ಪ್ರಕಾರ 10 ದೇಶಗಳಲ್ಲಿ 68 ಪಾಕಿಸ್ತಾನಿಗಳಿಗೆ ಗಲ್ಲು ಶಿಕ್ಷಣ ಕೊಡಲಾಗಿದೆ. ಹೌದು, ಅಂದರೆ ಪ್ರಪಂಚದ 10 ದೇಶಗಳಲ್ಲಿ 68 ಪಾಕಿಸ್ತಾನಿಗಳನ್ನು ನೇಣಿಗೇರಿಸಿದಾರಂತೆ. ಇನ್ನು ಪಾಕಿಸ್ತಾನಿಗಳ ಮೇಲೆ ಭಯೋತ್ಪಾದನೆ, ಕೊಲೆ ಹಾಗೆ ಮಾದಕ ವಸ್ತು ಕಳ್ಳಸಾಗಣೆ ಇತ್ಯಾದಿಗಳ ಆರೋಪಗಳಿವೆ ಅಂತ ಬಹಿರಂಗಪಡಿಸಲಾಗಿದೆ. ಇನ್ನು ಸುಮ್ಮನೆ ಪಾಕಿಸ್ತಾನಿಗಳನ್ನ ಜೈಲಿಗೆ ಹಾಕ್ಲಿಕ್ಕಾಗತ್ತಾ? ಖಂಡಿತ ಇಲ್ಲ. ಅವರು ಭಯೋತ್ಪಾದನೆಯಲ್ಲಿ ಆಗಿರಬಹುದು, ಇನ್ನೊಬ್ಬರನ್ನ ಕೊಲೆ ಮಾಡೋದು, ದರೋಡೆ ಮಾಡೋದು, ಮಾದಕ ವಸ್ತುಗಳನ್ನು ಸಾಗಣೆ ಮಾಡೋದು, ಅಂದರೆ ಕಳ್ಳ ಸಾಗಣೆ ಮಾಡೋದು, ಇದೆಲ್ಲದರಿಂದ ಅವರು ಆರೋಪಿಗಳು ಅಥವಾ ಅವರ ಕೆಟ್ಟ ಕೆಲಸಗಳು ಸಾಬೀತಾಗಿರುತ್ತೆ. ಹಾಗಾಗಿ ಅವರನ್ನು ಜೈಲಿಗೆ ಹಾಕಲಾಗಿದೆ. ಒಟ್ಟಿನಲ್ಲಿ ಪಾಕಿಸ್ತಾನಿಗಳು ಅವ್ರ ದೇಶದಲ್ಲೂ ಅವ್ರಿಗೆ ನೆಮ್ಮದಿ ಇಲ್ಲ. ಯಾಕಂತ ಹೇಳಿದ್ರೆ Pakistan ದಲ್ಲಿ ಏನೂ ಇಲ್ಲ, ಸರಿಯಾದ ಆಡಳಿತ ಇಲ್ಲ, ಸರಿಯಾಗಿ ಊಟ ಇಲ್ಲ, ಸರಿಯಾದ ಆರ್ಥಿಕತೆ ಇಲ್ಲ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಅಲ್ಲಿನ ಯುವಕರಿಗೆ ಕೆಲಸಗಳಿಲ್ಲ ಸರಿಯಾಗಿ, ಅಲ್ಲಿನ ಆರ್ಮಿ ಜನರನ್ನ ಕಿತ್ತು ತಿಂತಾ ಇದೆ, ಅಲ್ಲಿನ ಸಾಮಾನ್ಯ ಜನರನ್ನ ಕಿತ್ತು ತಿಂತಾ ಇದ್ದಾರೆ ಅಂತಲೇ ಹೇಳಬಹುದು. ಇದೆಲ್ಲದರಿಂದ ಬೇಸತ್ತಂತಹ ಜನರು ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗ್ತಾರೆ. ವಲಸೆ ಹೋಗಿ ಅಲ್ಲಿ ಅವರಿಗೆ ಸರಿಯಾದ ಕೆಲಸ ಸಿಗಲಿಲ್ಲ ಅಂತ ಹೇಳಿದ್ರೆ ಅವರು ಇಂತಹ ಅಡ್ಡದಾರಿಗಳಿಗೆ ಇಳಿತಾರೆ. ಅಡ್ಡದಾರಿಗೆ ಇಳಿದ್ರೆ ಆ ದೇಶದವ್ರು ಸುಮ್ಮನೆ ಬಿಡ್ತಾರ? ಜೈಲಿಗೆ ಹಾಕ್ತಾರೆ. ಹಾಗಾಗಿ ಸೌದಿ ಅರೇಬಿಯಾದಲ್ಲಿ ಸುಮಾರು ಜನ ಪಾಕಿಸ್ತಾನಿಗಳು, ಹತ್ತತ್ರ 10,000 ಪಾಕಿಸ್ತಾನಿಗಳು ಜೈಲಿನಲ್ಲಿ ಕೂತಿದ್ದಾರೆ. ಸ್ನೇಹಿತರೆ, ಹಮಾಸ್ ಬಂಡುಕೋರರ ಜೊತೆಗೆ ಸೀಸ್ ಫೈರ್ ಅಂದರೆ ಕದನ ವಿರಾಮ ಹಾಗೆ ಒತ್ತೆಯಾಳುಗಳ ಬಿಡುಗಡೆಗೆ ಸಂಬಂಧಪಟ್ಟಂತೆ ಕೊನೆಗೂ ಕೂಡ Israel ಸರ್ಕಾರ ಒಂದು ಒಪ್ಪಂದಕ್ಕೆ ಬಂದಿದೆ, ಒಂದು ಒಪ್ಪಂದಕ್ಕೆ ಸಹಿ ಹಾಕಿದೆ ಹೀಗಂತ ಹೇಳಿ ಒಂದು ಖಾಸಗಿ ಸುದ್ದಿಸಂಸ್ಥೆ ವರದಿಯನ್ನು ಮಾಡಿದೆ. Israel ಕ್ಯಾಬಿನೆಟ್ ಕದನ ವಿರಾಮ ಒಪ್ಪಂದಕ್ಕೆ 24 ಹಾಗೆ 8 ಮತಗಳಲ್ಲಿ ಅನುಮೋದನೆಯನ್ನು ನೀಡಿದ್ದು, ಈ ಕದನ ವಿರಾಮ ಒಪ್ಪಂದ ನಾಳೆ ಅನುಷ್ಠಾನಗೊಳ್ಳುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಒಪ್ಪಂದದ ಪ್ರಕಾರ ಏನಾಗುತ್ತೆ? ಈ ಒಪ್ಪಂದದ ಪ್ರಕಾರ ಆರಂಭಿಕ ಹಂತವಾಗಿ, ಈ ಒಪ್ಪಂದದ ಮೊದಲ ಸ್ಟೆಪ್ ಆಗಿ ಗಾಜಾದಲ್ಲಿ ಕದನ ವಿರಾಮ ಜಾರಿಯಾಗುತ್ತೆ. Israel ಒತ್ತೆಯಾಳುಗಳು ಹಾಗೆ ಪ್ಯಾಲೆಸ್ತೀನ್ ಕೈದಿಗಳ ಬಿಡುಗಡೆ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ ಅಂತ ಹೇಳಿ ತಿಳಿಸಿದೆ. ಏನೋ ಒಂದು ವರದಿಯ ಪ್ರಕಾರ ಕದನ ವಿರಾಮ ಕುರಿತು Israel ಸರ್ಕಾರ ಪ್ಯಾಲೆಸ್ತೀನಿಯನ್ ಭದ್ರತಾ ಕೈದಿಗಳ ಬಿಡುಗಡೆ ವಿರುದ್ಧ ಹೈಕೋರ್ಟ್ ಆಫ್ ಜಸ್ಟಿಸ್ಗೆ ಅರ್ಜಿನ ಸಲ್ಲಿಸಬಹುದು. ಆದರೆ ಈ ವಿಚಾರದಲ್ಲಿ ಕೋರ್ಟ್ ಮಧ್ಯೆ ಪ್ರವೇಶಿಸುವುದು ಸಾಧ್ಯ ಇಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಗಾಜಾ ಕದನ ವಿರಾಮ ಒಪ್ಪಂದದ ಮೊದಲ ಹಂತದಲ್ಲಿ 33 Israel ಒತ್ತೆಯಾಳುಗಳು ಬಿಡುಗಡೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಈ 33 Israel ಒತ್ತೆಯಾಳುಗಳ ಸ್ಥಿತಿಗತಿ ಬಗ್ಗೆ ಸರ್ಕಾರ ಯಾವುದೇ ಮಾಹಿತಿಯನ್ನು ಹಂಚಿಕೊಂಡಿಲ್ಲ ಅಂತ ಹೇಳಿ ವರದಿ ಹೇಳಿದೆ. ಏನು ಸ್ನೇಹಿತರೆ, ಏನು ಒತ್ತೆಯಾಳುಗಳು ಇದಾರಲ್ವಾ ಹಮಾಸ್ ಬಳಿಯಲ್ಲಿ Israel ನವರದ್ದು, ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿಬಿಟ್ಟು Israel ನ ಜನರು ತುಂಬ ಒತ್ತಾಯ ಮಾಡ್ತಾಯಿದ್ರು. ಇನ್ನು ಅವರನ್ನು ಬಿಡುಗಡೆ ಆಗದಿದ್ದಂತಹ ಸಂದರ್ಭದಲ್ಲಿ Israel ನ ಜನರು Benjamin Netanyahu ವಿರುದ್ಧವೇ ತಿರುಗಿ ಬಿದ್ದಿದ್ದು, ಅವರ ವಿರುದ್ಧವೇ ಜೋರಾಗಿ ಘೋಷಣೆಗಳನ್ನು ಕೂಗಿ ಅವರನ್ನು ಬಿಡುಗಡೆ ಮಾಡಿ, ಇಲ್ವೇ ನೀವು ರಾಜೀನಾಮೆ ತಗೊಳ್ಳಿ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿರುವಂಥದ್ದು ಈ ಹಿಂದೆ ನಡೆದಿದೆ. ಆದರೆ ಕೊನೆಗೂ ಕೂಡ ಯುದ್ಧ ನಿಂತು ಒತ್ತೆಯಾಳುಗಳು ಬಿಡುಗಡೆ ಆಗ್ತಾರೆ ಅಂತಂದರೆ ಒಂದು ರೀತಿಯಲ್ಲಿ ಒಳ್ಳೆಯ ವಿಷಯವೇ. Pakistan ದ ಪೂರ್ವ ಪಂಜಾಬ್ ಪ್ರಾಂತ್ಯದ ಸಾಹಿವಾಲ್ ಎಂಬ ನಗರದಲ್ಲಿ ಆಹಾರವನ್ನು ಮಾರಾಟ ಮಾಡುವ ಫುಡ್ಡನ್ನು, ಅಂದರೆ ಒಬ್ಬ ಆಹಾರ ಮಾರಾಟಗಾರ ಇದೀಗ ಸಡನ್ ಆಗಿ ಸೆಲೆಬ್ರಿಟಿಯಾಗಿದ್ದಾರೆ. ಯಾಕೆ, ಏನಾಯಿತು ನೋಡೋಣ. ಸಲೀಂ ಬಗ್ಗೆ ಎಂಬುವವರು ಅತ್ಯಂತ ಟೇಸ್ಟಿಯಾದ ರುಚಿಕರವಾದ ಖೀರ್ ಹಾಗೆ ಕುಲ್ಫಿಯನ್ನು ಮಾರಾಟ ಮಾಡ್ತಾರೆ. ಇವರು ಅತ್ಯಂತ ಒಂದು ರೀತಿಯಲ್ಲಿ ತುಂಬ ಖುಷಿ ಖುಷಿಯಲ್ಲಿ ಆಹಾರವನ್ನು ಮಾರಾಟ ಮಾಡ್ತಾರೆ. ಈ ಸಂದರ್ಭದಲ್ಲಿ ಗ್ರಾಹಕರನ್ನ ಸೆಳೆಯುವ ಸಲುವಾಗಿ ಹಾಡನ್ನು ಹಾಡ್ತಾರೆ, ಹಾಗೆ ಪಂಜಾಬಿ ಹಾಡುಗಳನ್ನು ತುಂಬ ಚೆನ್ನಾಗಿ ಹಾಡ್ತಾರಂತೆ. ಇಷ್ಟಕ್ಕೆ ಮಾತ್ರ ಇವರು ಫೇಮಸ್ ಆಗಿರೋದಲ್ಲ, ಸೇಮ್ ಟು ಸೇಮ್ US ಅಧ್ಯಕ್ಷ Donald Trump ಅವರ ರೀತಿ ಕಾಣಿಸ್ತಾರಂತೆ. ಹಾಗಾಗಿ ಇವರು ಇದೀಗ ಸದ್ಯಕ್ಕೆ ಫೇಮಸ್ ಆಗಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡಬಹುದು ಹೇಗೆ ಕಾಣ್ತಾರೆ ಅಂತ ಹೇಳಿಬಿಟ್ಟು.
ਹਾਂਜੀ ਹਾਂਜੀ ਹਾਂਜੀ।
ਤੁਹਾਨੂੰ ਸਹੀ ਤਿਆਰ ਕੀਤਾ ਹੋਏ ਤੇ ਕੋਈ ਫਰਕ ਨਹੀਂ ਲੱਗਣਾ।
अस्सलाम वालेकुम, क्या हाल है जी? बग्गा जी ठीक?
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.